ಈ ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಬುದ್ಧಿ ಭ್ರಮಣೆ ಅವಂಟಿದೆ ಈ ದೇಶದ ಪ್ರಧಾನಿ ಆರ್ ಎಸ್ ಎಸ್ ಈ ದೇಶದ ಹೋಮ್ ಮಿನಿಸ್ಟ್ರು ಆರ್ ಎಸ್ ಅವರು ರಾಷ್ಟ್ರಪತಿ ಆರ್ ಎಸ್ ಎಸ್ ಉಪರಾಷ್ಟ್ರಪತಿ ಪೂರ್ತಿ ಆರ್ ಎಸ್ ಎಸ್ ಬೇಡ ನಮ್ಮ ರಾಜ್ಯಕ್ಕೆ ಬಂದ್ರೆ ಗವರ್ನರ್ ಆ ಗೌರ್ನರು ಆರ್ ಎಸ್ ಎಸ್ ಅದ್ಯಾವುದೋ ಒಂದು ಕತೆ ಹೇಳ್ತದೆ ಈ ಸೊಳ್ಳೆ ಹೇಳ್ತೈತಂತೆ ಆನೆ ಹತ್ರ ಹೋಗಿ ಕುಸ್ತಿಗೆ ಬರ್ತೀಯ ನೀನು ಅಂತ ಹಂಗಾಯ್ತಿ ಇವ್ರ ಕತೆ ಆರ್ ಎಸ್ ಎಸ್ ಬಗ್ಗೆ ಮಾತಾಡುವಂಥ ನೈತಿಕ ಅಧಿಕಾರ ಐವತ್ತ ಆರು ರೀ ಐವತ್ತಾರು ದೇಶದಲ್ಲಿ ನಿಮ್ಮ ಎಮ್ ಎಲ್ ಎಗಳು ಎಷ್ಟು ಇದ್ದಾರೆ ಲೆಕ್ಕ ಹಾಕೊಳ್ರಿ ನಿಮ್ಮ ಎಮ್ ಎಲ್ ಎಗಳು ದೇಶದಲ್ಲಿ ಎಷ್ಟು ಜನ ಇದ್ದಾರೆ ಎರಡು ರಾಜ್ಯ ಬಿಟ್ರೆ ಇನ್ಯಾವುದೂ ಇಲ್ಲ ಅಲ್ಲೂ ಗತಿ ಇಲ್ಲ ನಿಮಗೆ ಎಷ್ಟು ಜನ ಎಂ ಪಿಗಳಿದ್ದೀರಾ ನೀವು ನಿಮ್ಮ ಯೋಗತೆಗೆ ಇಕ್ಕಿದ್ರು ಎಷ್ಟು ಜನ ಎಂ ಪಿಗಳಿದ್ದೀರಾ ಎಷ್ಟು ಜನ ಬಿ ಜೆ ಪಿ ಎಷ್ಟು ಜನ ಇದೆ ದೇಶದಲ್ಲಿ ಎಮ್ ಎಮ್ ಎಲ್ ಎಂ ಪಿ ಎಷ್ಟು ಜನ ಮುಖ್ಯಮಂತ್ರಿ ಇದ್ದಾರೆ ಮುಟ್ಟಕ್ಕಾಗುತ್ತ ನೀವು ಮುಟ್ಟಿದ್ರೆ ಹಂಗೆ ಆಗೋತೀರಾ ಏನ ಇನ್ನು ಎರಡು ವರ್ಷ ಐತೆ ಎರಡು ವರ್ಷ ಐತೆ ಹೆಂಗೋ ತಳ್ಕೊಂಡು ಹೊಲ್ಟಿ ಆಮೇಲೆ ಎರಡು ವರ್ಷ ಆದಮೇಲೆ ನಿಮ್ಮ ಶುರುವಾತತೆ ಮಾರಿ ಹಬ್ಬ ನಿಮ್ದು ಆರ್ ಎಸ್ ಎಸ್ ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಬೇಕು ಆರ್ ಎಸ್ ಎಸ್ ಈ ರಾಷ್ಟ್ರ ಪ್ರೇಮವನ್ನು ಕಲಿಸುವಂಥ ಒಂದು ಸಂಸ್ಥೆ ಈ ಗ್ರೌಂಡ್ಗಳು ಸರ್ಕಾರಿ ಆಟದ ಮೈದಾನಗಳೇನಿದೆ ಅದು ನಮ್ಮಪ್ಪನ ಆಸ್ತಿನೂ ಅಲ್ಲ ಕಾಂಗ್ರೆಸ್ ಅವರಪ್ಪನ ಆಸ್ತಿನೂ ಅಲ್ಲ ಅದು ಪಬ್ಲಿಕ್ಕು ಯಾರ್ ಬೇಕಾದ್ರೂ ಹೋಗ್ಬೋದು ಪಬ್ಲಿಕ್ ಪ್ಲೇಸ್ ಅದು ನಿಮ್ಮನ್ನೇನು ಕೇಳಿ ಅಂತ ಅವಶ್ಯಕತೆ ಇಲ್ಲ ನಿಮ್ ತಾಕತ್ತಿದ್ರೆ ಮಾಡ್ರಿ ನಾನೇ ಓದ್ತೀನಿ ಅಲ್ಲಿ ನಾನೇ ಮಾಡ್ತೀನಿ ಆರ್ ಎಸ್ ಎಸ್ ನೀವ್ ಯಾವ ಜಾಗ ಬ್ಯಾನ್ ಮಾಡ್ತಿರೋ ನಾನೇ ಹೋಗ್ತೀನಿ ನಿಮ್ ತಾಕತ್ತಿದ್ರೆ ಮುಟ್ಟಿ ನನ್ನ ನೋಡೋಣ ನಿಮ್ ಧೈರ್ಯ ಇದ್ರೆ ಮುಟ್ಟಿ ನೋಡೋಣ ಇದೆಯಾ ನಿನಗೆ ಈ ದೇಶದ ಪ್ರಧಾನಿನೇ ಆರ್ ಎಸ್ ಎಸ್ ಅಂತ ನೀವು ನಿಮ್ ಯಾರ್ರಿ ನೀವು ಸುಮ್ಮನೆ ಪ್ರಚಾರಕ್ಕೋಸ್ಕರ ಪ್ರಚಾರದ ಗೀಳಿಗೋಸ್ಕರ ಈ ತರ ಹೇಳಿಕೆಯನ್ನ ಕೊಡುವಂಥದ್ದು ಪೋಸ್ಟ್ ಇದೆಯಲ್ಲ ಮಂತ್ರಿಗಿರಿಗೆ ಅದಕ್ಕೆ ಲಾಯಕ್ಕಿಲ್ಲ ಇಂಥ ಗೊಡ್ಡು ಬೆದರಿಕೆ ಇಂದಿರಾ ಗಾಂಧಿಗೆ ಎದುರಿಲ್ಲ ನೆಹರುಗೆ ಎದುರಿಲ್ಲ ಇನ್ ನೀವ್ ಯಾವ ಲೆಕ್ಕ ನಮ್ಗೆ ಅವತ್ತು ಬಿಜೆಪಿ ರೂಲಿಂಗ್ ಅಲ್ಲಿ ಇರ್ಲಿಲ್ಲ ಅವತ್ತು ಇವತ್ತು ದೇಶದಲ್ಲಿ ರೂಲಿಂಗ್ ಇದೆ ದೇಶದ ಎಲ್ಲಾ ರಾಜ್ಯಗಳಲ್ಲೂ ರೂಲಿಂಗ್ ಇದೆ ನಾವು ದೇಶದ ಎಲ್ಲಾ ರಾಜ್ಯಗಳ ರಾಜ್ಯಪಾಲರು ಆರ್ ಎಸ್ ಎಸ್ ಅವರೇ ಇಷ್ಟೆಲ್ಲ ದೊಡ್ಡ ಸಂಸ್ಥೆಗೆ ಯಾವುದೋ ಸೊಳ್ಳೆ ಬಂದ್ಬಿಟ್ಟು ಆನೆಗೆ ಹೇಳೋ ಹೇಳೋ ಒಂದು ಕತೆ ಹೇಳ್ತೇತಲ್ಲ ನಾನು ನಿನ್ ತಿಂದ ಹಾಕ್ಬಿಡ್ತೀನಿ ನೀನ್ ತಿಂದ ಹಾಕ್ಬಿಡ್ತೀನಿ ಹಂಗಾಯ್ತು ಕತೆ ನಿಂತ ನೂರು ಕಾಂಗ್ರೆಸ್ ಅವರು ಬಂದರು ಆರ್ ಎಸ್ ಎಸ್ ಹತ್ರಕ್ಕೂ ಕೂಕ್ ಆಗಲ್ಲ ನೀವು ಸುಟ್ಟೋಗೋದಲ್ಲ ಕಾಣೆ ಹುಡ್ತೀರ ನೀವೆಲ್ಲ ದೇಶದ ಜನ ಇವತ್ತು ಆರ್ ಎಸ್ ಎಸ್ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಪ್ರೀತಿ ಮಾಡಿರೋದಕ್ಕೆ ಇವತ್ತು ದೇಶದ ಪ್ರಧಾನಿ ಆರ್ ಎಸ್ ಎಸ್ ಅವರು ಮುಂದೇನೂ ಆರ್ ಎಸ್ ಎಸ್ ಅವರು ಸ್ಪಷ್ಟವಾಗಿ ರಾಜ್ಯದ ಜನತೆಗೆ ದೇಶದ ಜನತೆ ಗೊತ್ತಿದೆ ಆರ್ ಎಸ್ ಬಗ್ಗೆ ಮಾತಾಡುವಂಥ ಯೋಗ್ಯತೆ ಈ ಕಾಂಗ್ರೆಸ್ ಅವರಿಗೆ ಇಲ್ಲ